ತಾಯಿ ಪ್ರೀತಿ ಪ್ರಬಂಧ Mother's love essay in Kannada. ಪೀಠಿಕೆ. ಜಗತ್ತಿನ ಸೃಷ್ಟಿ, ಲಯ ಮತ್ತು ಪಾಲನೆಯಲ್ಲಿ ಪ್ರಕೃತಿ ಹೇಗೆ ಸರ್ವೋಚ್ಚವೋ ಹಾಗೆಯೇ ಮಾನವ ಸಂಬಂಧಗಳಲ್ಲಿ ತಾಯಿಯ ಸ್ಥಾನ ಸರ್ವೋಚ್ಚ. ತಾಯಿ ಎಂದರೆ ಬರೀ ಒಂದು ಪದವಲ್ಲ, ಅದು ತ್ಯಾಗ, ವಾತ್ಸಲ್ಯ, ಕ್ಷಮೆ ಮತ್ತು ಅಸೀಮ ಧೈರ್ಯದ ಜೀವಂತ ಪ್ರತಿರೂಪ. ತಾಯಿ ಪ್ರೀತಿ ಎನ್ನುವುದು ಬ್ರಹ್ಮಾಂಡದಲ್ಲಿರುವ ಅತ್ಯಂತ ಶುದ್ಧ ಮತ್ತು ನಿಸ್ವಾರ್ಥವಾದ ಭಾವನೆ. ಅದು ಯಾವುದೇ ಭಾಷೆ, ಜಾತಿ, ಧರ್ಮ ಅಥವಾ ಗಡಿಯ ನಿರ್ಬಂಧವಿಲ್ಲದೆ ಭೂಮಿಯ ಮೇಲಿನ ಪ್ರತಿಯೊಂದು ಜೀವಿಯಲ್ಲಿ ಕಾಣಸಿಗುವ ದೈವತ್ವದ ಅಭಿವ್ಯಕ್ತಿ. ಈ ಪ್ರೀತಿಯ ಮಹತ್ವ, ಅದರ ಸ್ವರೂಪ ಮತ್ತು ಮನುಷ್ಯನ ಜೀವನದಲ್ಲಿ ಅದು ಬೀರುವ ಅಸಾಧಾರಣ ಪ್ರಭಾವವನ್ನು ವಿಶ್ಲೇಷಿಸುವುದೇ ಈ ಪ್ರಬಂಧದ ಉದ್ದೇಶ. ವಿಷಯ ವಿವರಣೆ: ತಾಯ್ತನದ ಆರಂಭ, ಜೀವದ ಮೂಲ ಮತ್ತು ತ್ಯಾಗ. ತಾಯ್ತನದ ಪಯಣ ಆರಂಭವಾಗುವುದೇ ಅಗಾಧ ತ್ಯಾಗದೊಂದಿಗೆ. ಒಂಬತ್ತು ತಿಂಗಳ ಗರ್ಭಧಾರಣೆ, ಹೆರಿಗೆಯ ಅಪಾರ ನೋವು ಮತ್ತು ಮಗುವಿಗೆ ಜೀವ ನೀಡುವ ಕ್ರಿಯೆ, ಇವೆಲ್ಲವೂ ತಾಯಿಯ ಪ್ರೀತಿಯ ಮೊದಲ ಮತ್ತು ಅತಿದೊಡ್ಡ ಸಾಕ್ಷಿಗಳು. ಈ ತ್ಯಾಗ ಕೇವಲ ಶಾರೀರಿಕ ನೋವಿಗೆ ಸೀಮಿತವಲ್ಲ. ಇದು ಆಕೆಯ ನಿದ್ದೆ, ಹವ್ಯಾಸ, ವೃತ್ತಿ ಮತ್ತು ವೈಯಕ್ತಿಕ ಸುಖಗಳನ್ನು ಮಗುವಿಗಾಗಿ ಮುಡಿಪಾಗಿಡುವ ಒಂದು ಮಹಾಯಜ್ಞ. ಮಗುವು ಜಗತ್ತಿಗೆ ಬರುವ ಮುನ್ನವೇ ಪ್ರಾರಂಭವಾಗುವ ಈ ಪ್ರೀತಿ ಆಕೆಗೆ ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸುವುದಿಲ್ಲ. ಪ್ರತಿಯೊಬ್ಬ ಮಗುವಿಗೂ ಭೂಮಿಯ ಮೇಲಿನ ದೈವಿಕ ಅಮೃತವು ತಾಯಿಯ ಎದೆಹಾಲು. ಇದು ಕೇವಲ ಆಹಾರವಲ್ಲ, ಮಗುವಿನ ರೋಗ ನಿರೋಧಕ ಶಕ್ತಿಯ ಮೂಲ ಮತ್ತು ತಾಯಿ ಮಗುವಿನ ಭಾವನಾತ್ಮಕ ಬಂಧವನ್ನು ಗಟ್ಟಿಗೊಳಿಸುವ ಸೇತುವೆ. ತಾಯಿ ಪ್ರೀತಿಯ ಸ್ವರೂಪ, ವಾತ್ಸಲ್ಯ ಮತ್ತು ಶಿಸ್ತು. ತಾಯಿ ಪ್ರೀತಿ ಯಾವಾಗಲೂ ಮೃದುವಾಗಿ, ಸಿಹಿಯಾಗಿ ಇರುವುದಿಲ್ಲ. ಅದು ಸಂದರ್ಭಕ್ಕೆ ತಕ್ಕಂತೆ ರೂಪವನ್ನು ಬದಲಾಯಿಸುತ್ತದೆ. ವಾತ್ಸಲ್ಯದ ಕರುಳು, ಅನ್ಕಂಡೀಷನಲ್ ಅಫೆಕ್ಷನ್. ಚಿಕ್ಕ ಮಗುವಿನ ಲಾಲನೆ ಪಾಲನೆ, ಆರೈಕೆ, ಪ್ರತಿ ರಾತ್ರಿ ಕತೆ ಹೇಳುವುದು, ಕೈತುತ್ತು ನೀಡುವುದು, ಇವೆಲ್ಲವೂ ಅವಳ ವಾತ್ಸಲ್ಯದ ರೂಪಗಳು. ಮಗು ಯಾವುದೇ ಸ್ಥಿತಿಯಲ್ಲಿದ್ದರೂ ಆಕೆಗೆ ತನ್ನ ಮಗುವಿನ ಮೇಲಿನ ಪ್ರೀತಿ ಎಂದಿಗೂ ಕಡಿಮೆಯಾಗುವುದಿಲ್ಲ. ಗುರು ಮತ್ತು ಶಿಸ್ತು ಪಾಲಕಿ, the guide and ಡಿಸಿಪ್ಲಿನೇರಿಯನ್. ತಾಯಿಯೇ ಮಗುವಿಗೆ ಜಗತ್ತಿನ ಮೊದಲ ಗುರು. ಅವಳೇ ಸರಿ ತಪ್ಪುಗಳನ್ನು ಕಲಿಸಿ ಸಂಸ್ಕಾರದ ಬೀಜ ಬಿತ್ತುತ್ತಾಳೆ. ಮಗು ತಪ್ಪು ಮಾಡಿದಾಗ ಅದನ್ನು ತಿದ್ದಿ ಶಿಕ್ಷೆ ನೀಡುವ ಕಠಿಣತೆಯಲ್ಲೂ ಪ್ರೀತಿ ಅಡಗಿರುತ್ತದೆ. ಆ ಕಠಿಣತೆ ಮಗುವನ್ನು ಉತ್ತಮ ವ್ಯಕ್ತಿಯನ್ನಾಗಿ ರೂಪಿಸಬೇಕೆಂಬ ಶುದ್ಧ ಹಂಬಲದಿಂದ ಕೂಡಿರುತ್ತದೆ. ತಾಯಿಯ ಕೈಯಿಂದ ಬಿದ್ದ ಏಟು ಕೂಡ ಪ್ರೀತಿಯೇ ಹೊರತು ದ್ವೇಷವಲ್ಲ. ಇದು ತಾಯಿಯ ಪ್ರೀತಿಯ ಅಸಾಧಾರಣ ಲಕ್ಷಣ.
ಮನುಷ್ಯನ ಜೀವನದಲ್ಲಿ ತಾಯಿಯ ಪಾತ್ರ. ತಾಯಿ ಕೇವಲ ಪೋಷಕಿ ಮಾತ್ರವಲ್ಲ, ಅವಳು ಮಗುವಿನ ಜೀವನದ ಪ್ರತಿ ಹಂತದಲ್ಲಿ ಶಕ್ತಿ, ಸ್ಥೈರ್ಯ ಮತ್ತು ಮಾರ್ಗದರ್ಶನದ ಮೂಲವಾಗಿದ್ದಾಳೆ. ಭಾವನಾತ್ಮಕ ಆಸರೆ. ಮಗು ಸೋತಾಗ, ನೋವಾದಾಗ, ಜಗತ್ತು ಕೈಬಿಟ್ಟಾಗ ಮೊದಲು ಓಡಿ ಹೋಗುವ ಆಸರೆಯ ತಾಣ ತಾಯಿಯ ಮಡಿಲು. ಅವಳ ಸಾಂತ್ವನದ ಮಾತು, ಒಂದು ಸಣ್ಣ ಸ್ಪರ್ಶ ಮಗುವಿಗೆ ಇಡೀ ವಿಶ್ವದ ಬಲವನ್ನು ನೀಡುತ್ತದೆ. ಸಕಾರಾತ್ಮಕ ಪ್ರೇರಣೆ. ಮಗುವಿನ ಪ್ರತಿಭೆಗಳನ್ನು ಗುರುತಿಸಿ, ಪ್ರೋತ್ಸಾಹಿಸಿ, ಕನಸು ಕಾಣಲು ಬೆಂಬಲಿಸುವವಳು ತಾಯಿ. ಅವಳ ಪ್ರೋತ್ಸಾಹದ ಮಾತುಗಳು ಅನೇಕ ಸಾಧಕರ ಯಶಸ್ಸಿನ ಹಿಂದೆ ಇರುವ ಅಗೋಚರ ಶಕ್ತಿ. ಬಂಧಗಳ ಸೇತುವೆ. ಮನೆಯಲ್ಲಿ ತಾಯಿ ಪ್ರೀತಿ ಮತ್ತು ಸಾಮರಸ್ಯದ ಮೂಲ. ಅವಳು ಕುಟುಂಬದ ಸದಸ್ಯರ ನಡುವೆ ಪ್ರೀತಿ, ಸಹಕಾರ ಮತ್ತು ಕ್ಷಮೆಯ ಭಾವವನ್ನು ಬೆಸೆಯುತ್ತಾಳೆ. ತಾಯಿ ಪ್ರೀತಿ ಮತ್ತು ಆಧುನಿಕ ಸವಾಲುಗಳು. ಆಧುನಿಕ ಜಗತ್ತಿನಲ್ಲಿ ವೃತ್ತಿಪರ ಜೀವನದ ಒತ್ತಡಗಳು, ಹೆಚ್ಚುತ್ತಿರುವ ದೂರಗಳು ಮತ್ತು ಸಂಬಂಧಗಳ ಸಂಕೀರ್ಣತೆಗಳು ತಾಯಿ ಮಗುವಿನ ಸಂಬಂಧದ ಮೇಲೆ ಪರಿಣಾಮ ಬೀರುತ್ತಿವೆ. ಮಕ್ಕಳು ತಮ್ಮ ವೃತ್ತಿಯಲ್ಲಿ ಮುಳುಗಿ ತಾಯಂದಿರನ್ನು ನಿರ್ಲಕ್ಷಿಸುವ ಅಥವಾ ವೃದ್ಧಾಶ್ರಮಗಳಿಗೆ ಬಿಡುವ ಕಹಿ ಘಟನೆಗಳು ಹೆಚ್ಚುತ್ತಿವೆ. ಆದರೆ ತಾಯಿಯ ಪ್ರೀತಿ ಇಂದಿಗೂ ತನ್ನ ಮಹತ್ವವನ್ನು ಉಳಿಸಿಕೊಂಡಿದೆ. ತಂತ್ರಜ್ಞಾನ ಎಷ್ಟೇ ಮುಂದುವರಿದರೂ ತಾಯಿಯೊಂದು ನೀಡುವ ಮಾನವೀಯ ಸ್ಪರ್ಶ, ಭಾವನಾತ್ಮಕ ಬೆಂಬಲವನ್ನು ಯಾವುದೇ ಯಂತ್ರ ಅಥವಾ ಸಂಪತ್ತು ನೀಡಲು ಸಾಧ್ಯವಿಲ್ಲ. ನಾವು ಎಷ್ಟೇ ದೊಡ್ಡವರಾದರೂ, ಎಷ್ಟೇ ಎತ್ತರಕ್ಕೆ ಬೆಳೆದರೂ ಆಕೆಗೆ ನಾವು ಎಂದೆಂದಿಗೂ ಚಿಕ್ಕ ಮಕ್ಕಳೇ. ಉಪಸಂಹಾರ. ಋಣ ತೀರಿಸಲಾಗದ್ದು. ತಾಯಿ ಪ್ರೀತಿಯ ಋಣವನ್ನು ಈ ಜೀವಮಾನದಲ್ಲಿ ತೀರಿಸಲು ಸಾಧ್ಯವಿಲ್ಲ. ಅದು ನಿರಂತರವಾಗಿ ಹರಿಯುವ ನದಿ ಇದ್ದಂತೆ, ಕೊನೆಯಿಲ್ಲದ ಸಮುದ್ರ ಇದ್ದಂತೆ. ಜಗತ್ತಿನ ಅತ್ಯುತ್ತಮ ಕವಿಗಳು, ತತ್ವಜ್ಞಾನಿಗಳು ಮತ್ತು ಸಾಧಕರು ತಾಯಿ ಪ್ರೀತಿಯನ್ನು ವರ್ಣಿಸಲು ಪ್ರಯತ್ನಿಸಿದ್ದರೂ ಅದು ವರ್ಣನಾತೀತ. ತಾಯಿಗೆ ಗೌರವ ನೀಡುವುದು, ಅವಳನ್ನು ಪ್ರೀತಿಸುವುದು, ಅವಳ ಅಗತ್ಯಗಳನ್ನು ಪೂರೈಸುವುದು ಮತ್ತು ಆಕೆಯನ್ನು ಸಂತೋಷವಾಗಿಡುವುದು ನಮ್ಮೆಲ್ಲರ ಕರ್ತವ್ಯ. ತಾಯಿಗಿಂತ ದೇವರಿಲ್ಲ, ತಾಯಿಯ ಪ್ರೀತಿಗಿಂತ ಅಮೂಲ್ಯ ಇನ್ನೊಂದಿಲ್ಲ. ಈ ಪ್ರಬಂಧದ ಮೂಲಕ ನಮ್ಮೆಲ್ಲರ ಜೀವನದಲ್ಲಿ ತಾಯಿಯ ಮಹಾನ್ ಪಾತ್ರವನ್ನು ಗೌರವಿಸುತ್ತಾ ಎಲ್ಲ ತಾಯಂದಿರಿಗೂ ನಮ್ಮ ಪ್ರೀತಿ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸೋಣ. ಧನ್ಯವಾದಗಳು.